Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಗುರುವಾರದ ಒಳಗೆ, ಸಾರಿ ವ್ಲಾಗು ತುಂಬ ಲೇಟಾಗಿ ಬಂದು ಬರ್ತಾಯಿದೆ. ಸ್ವಲ್ಪ ಕೆಲಸ ಇರೋದ್ರಿಂದ ಸ್ವಲ್ಪ ಲೇಟಾಗಿ ಆಗ್ತಾಯಿದ್ದೀನಿ. ಇದು ಹನುಮ ಜಯಂತಿ ಲಾಸ್ಟ್ನೇ ದಿನ, ಕೊನೆ ದಿನದ ವ್ಲಾಗಿದು. ಸೊ ಎಲ್ಲ ನಾನು, ನನ್ನ ತಂಗಿ, ನಮ್ಮಮ್ಮ ಎಲ್ಲ ಇದ್ರಲ್ಲ, ಬೆಳಗ್ಗೆ ತಿಂಡಿಗೆ ಹೋಗೋಣ ಅಂತ ಹೋಗ್ತಾಯಿದ್ವಿ ದೇವಸ್ಥಾನಕ್ಕೆ. ಇಲ್ಲಿ ನೋಡಿ, ಇಲ್ಲಿ ಈ ಥರ ಕಾವಿ ಬಟ್ಟೆ ಹಾಕೊಂಬಂದಿರ್ತಾರಲ್ಲ, ಸಾಧು ಸಾಧುಗಳು ಅಂತಾರಲ್ಲ ಅವರು. ಈ ಹನುಮ ಜಯಂತಿಗೆ ಪ್ರತಿ ವರ್ಷವೂ ತುಂಬ ಜನ ಬರ್ತಾರೆ. ನೋಡಿ ಎಷ್ಟು ಜನ ಬರ್ತಾರೆ ಅಂತ ತೋರಿಸ್ತೀನಿ ರೀ ನೋಡಿ. ಲಾಸ್ಟ್ನೇ ದಿನ, ಕೊನೆ ದಿನ, ಹನುಮ ಜಯಂತಿಯ ಕೊನೆ ದಿನ ಅವರಿಗೆಲ್ಲ ಕೂರಿಸ್ಬಿಟ್ಟು ಅವರಿಗೆಲ್ಲ ಪೂಜೆ ಮಾಡಿಬಿಟ್ಟು ದಕ್ಷಿಣೆ ಕೊಟ್ಟು ಕಳಿಸ್ತಾರೆ. ಇದೊಂದು ಪದ್ಧತಿ ನಮ್ಮೂರಲ್ಲಿದೆ. ಮೊದಲಿಂದನೂ ಇದು ಇದೇ ಥರನೇ ನಡ್ಕೊಂಡ್ಬಂದಿದೆ. ನೋಡಿ ಎಷ್ಟು ಜನ ಬಂದಿದ್ದಾರೆ ಅಂತ ಸಾಧುಗಳು. ಹಾಗೆ ಇದನ್ನು ಸ್ವಲ್ಪ ವೀಡಿಯೋ ಮಾಡಿಕೊಂಡು ಸೀದಾ ತಿಂಡಿನ ಮುಗಿಸ್ಕೊಂಡು ಬಂದಮೇಲೆ ನಾನು ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆಲ್ರೆಡಿ ತಿಂಡಿಗೆ ಮುಗಿಸ್ಕೊಂಡು ಬಂದ್ವಿ, ಅಲ್ಲೇನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇಲ್ಲಿ ಏನು ಧೂಪ ಹಾಕ್ತಾಯಿದ್ದಾರೆ, ಸಾಂಬ್ರಾಣಿ ಹೊಗೆ ಇರುತ್ತಲ್ಲ ಅದನ್ನು ಹಾಕ್ತಾಯಿದ್ದಾರೆ. ಯಾಕಂದರೆ ಅಲ್ಲಿ ಪೂಜೆ ಮಾಡ್ತಾಯಿದ್ದಾರಲ್ಲ, ಹಾಗಾಗಿ ಸಾಂಬ್ರಾಣಿ ಹೊಗೆ ಹಾಕಬೇಕು, ಅದಕ್ಕೋಸ್ಕರ ಹಾಕ್ತಾಯಿದ್ದಾರೆ. ನೋಡಿ ಇಲ್ಲಿ ಇವರು ಕೂತ್ಕೊಂಡಿದ್ದಾರಲ್ಲ, ಇವರು ಸಾಧುಗಳಿಗೆ ದಕ್ಷಿಣೆ ಕೊಟ್ಬಿಟ್ಟು ಅವರಿಗೆ ಇದು ಅಕ್ಕಿ ಎಲ್ಲ ನೀಡ್ತಾರಲ್ಲ, ಕಾಯಿ ಅಕ್ಕಿ ಮತ್ತು ಅವರಿಗೆ ಪ್ರಸಾದ ಕೊಟ್ಟು ಅವ್ರನ್ನ ಕಳಿಸ್ತಾರೆ. ಲಾಸ್ಟಿಗೆ ನಮ್ಮ ಊರು ಸ್ವಾಮೀಜಿ ಇದ್ದಾರಲ್ಲ ಅವರು ಎಲ್ ಇವರೆಲ್ಲರಿಗೂ ಪ್ರತಿಯೊಬ್ಬರಿಗೂ ಪೂಜೆ ಮಾಡಿ ಲಾಸ್ಟಿಗೆ ಕೊನೆಯದಾಗಿ ಅವರಿಗೆಲ್ಲ ಹೂವನ್ನ ಹಾಕ್ಕೊಂಬರ್ತಾರೆ. ಮೇಲೆ ಹೂವನ್ನ ಹಾಕ್ಕೊಂಬಂದ್ಬಿಟ್ಟು ಅವರಿಗೆಲ್ಲ ಪೂಜೆ ಮಾಡಿಬಿಟ್ಟು ದಕ್ಷಿಣೆ ಎಲ್ಲ ಕೊಟ್ಬಿಟ್ಟು ಪ್ರಸಾದ ಎಲ್ಲ ಕೊಟ್ಬಿಟ್ಟು ಅವ್ರನ್ನ ಕಳಿಸ್ತಾರೆ. ಅವರು ಹೋಗ್ತಾರೆ ಊರಿಗಿನ್ನ, ಅವರವರ ಊರುಗಳಿಗೆ ಅವರವರು ಇನ್ನೂ ಹೋಗ್ತಾರೆ. ಆಮೇಲೆ ಇದೆಲ್ಲ ಮುಗಿಸ್ಕೊಂಡು ಬಂದಾದಮೇಲೆ ಇನ್ನು ಮಧ್ಯಾಹ್ನದಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇದು ಮಧ್ಯಾಹ್ನ ವ್ಲಾಗಿದು. ಮಧ್ಯಾಹ್ನನೂ ಅಷ್ಟೇ ಊಟಕ್ಕೆ ಬಂದಿದ್ವಿ ದೇವಸ್ಥಾನಕ್ಕೆ. ಇನ್ನೇನು ಕೊನೆ ದಿನ ಅಲ್ವಾ, ಮತ್ತೆ ನಾವು ಹೋಗೋದೇ ಊಟಕ್ಕೆ ಮುಂದಿನ ವರ್ಷಕ್ಕೆ. ಹಾಗಾಗಿ ಊಟಕ್ಕೆ ಬಂದ್ವಿ. ಊಟಕ್ಕೆ ಬಂದುಬಿಟ್ಟು ಸೀದಾ ಮನೆಗೆ ಬಂದ್ವಿ. ನಮ್ಮಮ್ಮ ಬೆಂಗಳೂರಿಗೆ ಊರಿಗೆ ಹೋಗ್ತೀನಿ ಅಂತ ಹೊರಟಿತ್ತು. ಅಲ್ಲಿ ಅಪ್ಪ ಒಬ್ಬರೇ ಇದ್ದಾರಲ್ಲ, ಸೊ ಅವರಿಗೆಲ್ಲ ಅಡುಗೆ ಮಾಡೋಕ್ಕೆಲ್ಲ ಈ ಬರಲ್ಲ, ಬರುತ್ತೆ ಬಟ್ ಅಂದರೆ ಜಾಸ್ತಿ ಬರಲ್ಲ. ಹಂಗಾಗಿ ಹೋಗ್ತಿದ್ದಾರೆ ಅಮ್ಮ, ನಾನು ಹೋಗ್ತೀನಿ ಅಂತ. ಬಟ್ ಯಾಕಂದರೆ ಬಂದು ಅಲ್ಲೇ ಒಂದು ನಾಲ್ಕು ದಿವಸ ಏನೋ ಆಗಿತ್ತು, ಹಾಗಾಗಿ ಹೋಗ್ತೀನಿ ಅಂತ ಹೋಗ್ತಾ ಇದ್ದಾರೆ. ಸರಿ ಆಯಿತು ಅಂತ ಅಮ್ಮನ ಕಳ್ ಕಳಿಸ್ಕೊಟ್ವಿ ಅಮ್ಮನ್ನ. ಅಮ್ಮ ಊರಿಗೆ ಹೋಯಿತು. ಇದು ಮತ್ತೆ ಸಂಜೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮತ್ತು ಸಂಜೆ ಊಟಕ್ಕೆ ಹೋಗ್ತಾಯಿದ್ದೀವಿ. ಬರೀ ಊಟಕ್ಕೆ ಹೋಗೋದು, ಬರೀ ಅದನ್ನೇ ವೀಡಿಯೋ ಮಾಡೋದಾಯಿತು. ಬೆಳಗಿಂದ ಸಾಯಂಕಾಲ ತನಕ ಬರೀ ಊಟ ಮಾಡ್ತಾಯಿದ್ದೀವಿ, ತಿಂಡಿಗೆ ಹೋಗ್ತಾಯಿದ್ದೀವಿ, ಮಧ್ಯಾಹ್ನ ಊಟ, ಸಂಜೆ ಊಟ ಅಂತ ವೀಡಿಯೋ ಮಾಡೋದೇ ಆಯಿತು ಇವತ್ತಂತೂ. ಇದು ಸಂಜೆ ಇನ್ನೇನು ಲಾಸ್ಟ್ ಅಲ್ವಾ, ಸಂಜೆ ಹೋಗಿದ್ವಿ. ಇಲ್ಲಿ ಫಂಕ್ಷನ್ ಇತ್ತು. ಸುನೀತಾ ಅವರು ಗೊತ್ತಲ್ವಾ, ಹರಟೆ ಕಾರ್ಯಕ್ರಮದಲ್ಲಿ ಟಿ ವಿ ಶೋಸಲ್ಲಿ ಬರ್ತಾರಲ್ಲ ಅವರು, ಪ ಪಕ್ಕಾ ನಮ್ಮೂರಲ್ಲಿ ಅವರೇ ಫಿಕ್ಸು ಅವರು.
ವರ್ಷ ವರ್ಷ ಬರ್ತಾರೆ ಅವರು. ಅವ್ರದ್ದು ಕಾರ್ಯಕ್ರಮ ನಡೀತಾ ಇತ್ತು, ಎಲ್ಲ ಜನ ಕೂತ್ಕೊಂಡು ನೋಡ್ತಾಯಿದ್ರು. ನಾವು ಇಲ್ಲಿ ಊಟ ಮಾಡೋಣ ಅಂತ ಬಂದಿದ್ವಿ. ಭಟ್ರಿಗೂ ಅಡುಗೆ ಮಾಡಿ ಮಾಡಿ ಸಾಕಾಗಿ ಲಾಸ್ಟ್ ದಿನ ಬಿಸಿಬೇಳೆಬಾತು ಮೊಸರನ್ನ ಮಾಡಿದರು. ಅನ್ನ ಸಾಂಬಾರು ಪಾಯಸ ಎಲ್ಲ ಮಾಡಿ ಮಾಡಿ ಅವ್ರಿಗೂ ಸುಸ್ತಾಗಿರುತ್ತಲ್ವ, ಹಾಗಾಗಿ ಊಟ ಮಾಡಿಕೊಂಡು ಇವಾಗ ಸೀದಾ ಮನೆ ಕಡೆ ಹೋಗ್ತಾ ಹೋಗೋಣ ಅಂತ ಬರ್ತಾಯಿದ್ದೀವಿ. ಹಾಗೆ ಸ್ವಲ್ಪ ವೀಡಿಯೋ ಮಾಡೋಣ ಅವ್ರದ್ದು ಅಂತ ಮಾಡ್ತಾಯಿದ್ದೀನಿ. ಬಟ್ ಇಲ್ಲಿ ಜನಗಳು ಬಿಡೋಂಗಿಲ್ಲ ನನ್ನ ವೀಡಿಯೋ ಮಾಡೋದಕ್ಕೆ. ಆಲ್ರೆಡಿ ಎಲ್ಲ ಆಲ್ರೆಡಿ ಅಲ್ಲಿ ಕುತ್ಕೊಂಡ್ಬಿಟ್ಟಿದ್ರು ಚೇರ್ ಹಾಕ್ಕೊಂಡು ಕಾರ್ಯಕ್ರಮ ನೋಡ್ಕೊತ. ನಾವೇನು ಕಾರ್ಯಕ್ರಮ ನೋಡಲ್ಲ, ಬಟ್ ಹಂಗೆ ಸುಮ್ಮನೆ ಜಸ್ಟ್ ಸ್ವಲ್ಪ ಹೊತ್ತು ಹಿಂಗೆ ನೋಡಿಕೊಂಡು ವಾಪಸ್ ಬಂದ್ವಿ. ನೋಡಿ ಅವರು ಅವರೇ ಅಲ್ವಾ ಸುನೀತಾ, ನೋಡಿರ್ತೀರಿ ಇನ್ನೇನು ಆಲ್ಮೋಸ್ಟ್ ಎಲ್ಲರೂ ನೋಡೇ ಇರ್ತೀರ. ಅವರು ವರ್ಷ ವರ್ಷ ನಮ್ಮೂರಿಗೆ ಪಕ್ಕ ಫಿಕ್ಸ್ ಅವ್ರು ಬಂದೇ ಬರ್ತಾರೆ. ಅವರು ಹಾಡು ಹೇಳ್ತಾಯಿದ್ರು. ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂದರೆ ಜನ ಎಲ್ಲ ಸುಮ್ಮನೆ ಅಡ್ಡ ಅಡ್ಡ ಬರ್ತಾಯಿದ್ರು. ಆಮೇಲೆ ಇದೆಲ್ಲ ಆದಮೇಲೆ ನೈಟು ಇವತ್ತಿನ ದಿನ ಲಾಸ್ಟ್ನೇ ದಿನ ನೈಟು ನಮ್ಮೂರಲ್ಲಿ ಹೂವಿನ ಉತ್ಸವ ಮಾಡ್ತಾರೆ. ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ಒಂದು ವೀಡಿಯೋ ಹಾಕ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಮಾಡ್ತಾರೆ ಹೂವಿನ ಉತ್ಸವ ಅಂತ. ಫುಲ್ಲು ಒಂದು ರೌಂಡು ದೇವಸ್ಥಾನ, ಒಂದು ರೌಂಡು ಒಂದು ರೌಂಡ್ ದೇವಸ್ಥಾನ ಒಂದು ರೌಂಡ್ ಬರುತ್ತೆ. ಫುಲ್ಲು ಹೂವಿನ ಉತ್ಸವ, ಫುಲ್ಲು ಒಂದು ರೌಂಡ್ ಬರೋವರೆಗೂ ಹೂವೇ ಚೆಲ್ಲಿ ಇದು ಮಾಡಿರ್ತಾರೆ. ಬೆಳಗ್ಗೆ ಎದ್ದು ನೋಡಿದ್ರೆ ರೋಡ್ ತುಂಬ ಹೂವಿರುತ್ತೆ, ಆ ಥರ ಹೂವಿನ ಉತ್ಸವ ಮಾಡ್ತಾರೆ. ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್. ಯಾರೆಲ್ಲ ವೀಡಿಯೋ ನೋಡಿದ್ರೆ ಎಲ್ಲರಿಗೂ thank you so much.